ಸೊ ಮೇಡಮ್ ಹೇಳಿ, ಬಜಾರಿ ಮಂಜುಳ ಅವರ ಪಾತ್ರ ಏನಕ್ಕೆ ಈ ಫಿಲಮ್ ಒಪ್ಕೊಂಡಿದ್ದು?
ಯಾರು ಹೇಳಿದ್ರು ಇವಾಗ ಬಜಾರಿ ಮಂಜುಳಾ ಅಂತ?
ನಾನು ಹೇಳ್ದೆ ನಾನು ಹೇಳ್ದೆ ನಾನು ನಾನು ಹೇಳ್ದೆ ನಾನು ಹೇಳ್ದೆ ನಾನು ಹೇಳ್ದೆ
ಇಲ್ಲ. ಓ ಪಾಪ, ಹಂಗಂತ ಎಷ್ಟೋ ಜನ ಹುಡುಗಿರು ಮಂಜುಳಾ ಅಂತ ಹೆಸರಿಟ್ಕೊಂಡ ತಕ್ಷಣ ಅವಳು ಬಜಾರಿ ಅಂತ.
ಅಲ್ಲ, ಮಂಜುಳಾ ಹೆಸರಿಗೆ ಬಜಾರಿ ಅಂದಿಲ್ಲ ನಾನು, ಮಂಜುಳಾ ಹೆಸರಿಗೆ ಬಜಾರಿ ಅಂದಿಲ್ಲ, ನಿಮಗೆ ಬಜಾರಿ ಅಂದಿದ್ದು ನಾನು.
ನಾನ್ ಬಜಾರಿ ತರ ಕಾಣಿಸ್ತೀನಾ?
ಹಂಗೆ ಕಾಣಿಸ್ತಿದ್ದೀರಾ?
ಅಭಿ ಸರ್ ಬಂದ್ಬಿಟ್ಟು ಮೀಟಿಂಗ್ ಕರೆದ್ರು, ಹೋದೆ. ಈ ತರ ಕ್ಯಾರೆಕ್ಟರ್ ಇದೆ ಮಾಡಮ್ಮ ಅಂದ್ರು. ಸರಿ ಸರ್ ಅಂತ ಅಂದೆ. ಕತೆ ಹೇಳಿಲ್ಲ, ಏನೂ ಇಲ್ಲ, ಸೀದಾ ಶೂಟಿಂಗಿಗೆ ಹೋಗಿದ್ದು. ಶೂಟಲ್ಲಿ ನನ್ಗೆ ಓಕೆ ಹಿಂಗ್ ಮಾಡು ಹಿಂಗ್, ಅವತ್ತು ಕ್ಯಾರೆಕ್ಟರ್ ಹೇಳಿಲ್ಲ.
ನಿಮ್ಮ ಕ್ಯಾರೆಕ್ಟರ್ ಇದು,
ಬಾಯ್ ಹಾ ಸೀನ್ ಈ ಸೀನ್ ಹಿಂಗ್ ಹಿಂಗ್ ಹಿಂಗೆ ಮಾಡು.
ಸೊ ಆ ಸೀನ್ ಯಾವ ರೀತಿ
ಹೌದಾ ಸರ್, ಓಕೆ ಡನ್.
ಡನ್ ಡೀಲ್ ಅಂತ ಮುಗಿಸಿದ್ದು. ಮೇಡಮ್ ಹೇಳಿ ಮೇಡಮ್, ಹೇಗಿದ್ದೀರಾ?
ಹಾಂ ಸರ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಏನೋ ಹಿಂಗಳಿ ಹಿಂಗಿದೀವಿ ಮೇಡಮ್. ನೀವು ನೋಡ್ಸಿದ್ರೆ ಏನು ಮಾತಾಡೋದು ಅಂತ ಗೊತ್ತಾಗ್ತಿಲ್ಲ ನೋಡಿ. ನಿಮ್ಮ ನೋಡ್ತಿದ್ದೀನಿ ಅಂದ್ರೆ ಆ ಕಡೆ ಇರ್ತಿರಲ್ಲ, ಇದು ತಪ್ಪು ತಾನೇ ಇದು.
ಕೇಳಿ ಸರ್, ಮುಂದೆ ಏನಾದರೂ ನೀವು ಬರೀ
ಮತ್ತೆ ವಿಶೇಷ,
ವಿಶೇಷ ಹೇಳಬೇಕು.
ಸೌಂಡ್ ಇಂಜಿನಿಯರ್ ಸೌಂಡ್ ಮಾಡ್ತಾ ಇದ್ದ, ಸೌಂಡಲ್ಲಿ ನಿಮ್ದು ಯಾವ ಪಾತ್ರ?
ಹ್ಞೂ ನನ್ನ ಕ್ಯಾರೆಕ್ಟರ್ ನೇಮ್ ಬಂದ್ಬಿಟ್ಟು ಮಂಜುಳಾ ಅಂತ.
ಹಾಂ,
ಸೊ ಮಿಕ್ಕಿದೇನು ಗೊತ್ತಾಗ್ ಏನೇ ಗೊತ್ತಾಗಬೇಕು ಅಂತ ಅಂದರು, ಅದೇ ಅದೇ ಏನೇ ಗೊತ್ತಾಗ್ಬೇಕಂದ್ರೂ ಸಿನಿಮಾ ನೋಡಬೇಕು.
ಬಜಾರಿ ಮಂಜುಳಾನ? ಅಲ್ಲ, ಮಂಜುಳಾ ಅಂತ ಇಟ್ಟಿದ್ದೀರ ಅಂದ್ರೆ ಹಿಂದೆ ಮುಂದೆ ಬಜಾರಿ ಇರುತ್ತೆ ಅನ್ನೋದು ಒಂದಂದ್ರೆ ಫಿಕ್ಸ್ ಆಗ್ಬಿಡುತ್ತೆ. ಒಂದು ನೀವು ಶೂಟ್ ಮಾಡಿ ಉತ್ತರ ಕರ್ನಾಟಕ, ಅಲ್ಲಿ ಹೆಣ್ಮಕ್ಳು ಹೆಂಗಿರ್ತಾರೆ ಅಂತ ನಮಗೂ ಗೊತ್ತು.
ಹ್ಞೂ ಹ್ಞೂ ಹೌದು.
ಇವು ಹೀರೋರು ಅಲ್ಲಿಯವರೇ. ನಾನು ಒಂದು ರೇಂಜಿಗೆ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಈ ಕಡೆ ಮಲ್ನಾಡು ಅಲ್ಲ ಈ ಕಡೆ ಬಯಲುಸೀಮೆನೂ ಅಲ್ಲ, ಹಂಗೆ ಸೆಂಟ್ರಲ್ ಇದ್ದೀನಿ.
ಹ್ಞೂ ಹ್ಞೂ
ಸೊ ಹೆಣ್ಮಕ್ಳು ಹೆಂಗಿರ್ತಾರೆ ಅಂತ ಗೊತ್ತು. ಸೊ ನಿಮ್ಮದು ಬಜಾರಿ ಪಾತ್ರನ
ಗೊತ್ತಿಲ್ಲ ಸರ್.
ಟೈಮ್ ಇದೆ, ಹಾಕೊಂತೀನಿ ಹಂಗಿದ್ರೆ. ಪಾಟೀಲ್ ಮೇಡಮ್, ಹಿಂದ್ಗಡೆ ನೀವೇ ಹಾಕೋಬೋದು, ನಿವಿಷ್ಕನಾದ್ರೂ ಹಾಕೊಳ್ಳಿ, ಇಲ್ಲ ಇಲ್ಲ ಶ್ರುತಿ ಪಾಟೀಲ್ ಚೆನ್ನಾಗಿದೆ, ಈಸಿ ಆಗಿದೆ ಹೇಳೋದಕ್ಕೆ,
Nivishka Patil please. ನಿವಿಷ್ಕನೂ ಈಸಿ ಆಗಿದೆ.
ಕಷ್ಟ ಆಗುತ್ತೆ ನನಗೆ.
ಪಾಟೀಲ್ ಅನ್ನಿ, ಪಾಟೀಲ್ ರೇ ಅನ್ನಿ, ಇಲ್ಲ ಗೌಡ್ತಿ ಅನ್ನಿ.
ನಿವಿಷ್ಕ ಅನ್ನೋದಕ್ಕೆ ಚೇಂಜ್ ಮಾಡ್ಕೊಂಡಿದ್ದು ರೀಸನ್ ಏನು? ರೀಸನ್ ರೀಸನ್ ಏನು ಚೇಂಜ್ ಮಾಡ್ಕೊಳೋದಕ್ಕೆ?
ಹಾ,
ವಿಜಯಲಕ್ಷ್ಮಿ ಚೆನ್ನಾಗಿದೆ ಆ್ಯಕ್ಚುಲಿ.
ಲಕ್ಷ್ಮಿ ಸರ್, ವಿಜಯನೂ ಇದೆ ಲಕ್ಷ್ಮಿನೂ ಇದೆ,
ಹೌದು, ಇಬ್ಬರು ಇದ್ದಾರೆ.
ಇದೇ, ಬಟ್ ಅದೇನೋ ನಂಗೆ ಸೂಟ್ ಆಗಲ್ಲ ಅಂತ ನಮ್ಮಮ್ಮನ ಹೇಳಿದ್ದು ಮನೆ.
ಇವೆರಡೂ ಇದ್ಬಿಡ್ತು ಅಂದ್ರೆ ಹೆಸರು ಮೇಲೆ ಜೀವನ ನಿಂತಿದೆ ಇವತ್ತು.
ಏ ಹಾಗೇನಿಲ್ಲ, ಸೊ ಏನೋ ಚೇಂಜ್ ಆದರೆ ಚೆನ್ನಾಗಿರ್ಬೋದಲ್ಲ ಅಂತ ನಾನು ಚೇಂಜ್ ಮಾಡಿ, ಶ್ರುತಿ ಅಂದರೆ ಸ್ವಲ್ಪ ಕಾಮನ್ ಆಯಿತು ಅಂತ ಅದಕ್ಕೆ ಚೇಂಜ್ ಮಾಡಿಸಿದ್ದು.
ಓಕೆ ಹೇಳಿ ಮೇಡಮ್.
ಏನು ಸರ್, ನಂದು ಇದರಲ್ಲಿ ಸೌಮ್ಯ ಪಾತ್ರ ಮಾಡಿದ್ದು. ತುಂಬ ಸೈಲೆಂಟ್ ಆ್ಯಂಡ್ ವೆರಿ ಇನ್ನಸೆಂಟ್ ಹುಡುಗಿ.
ಹ್ಞೂ
ಆ್ಯಂಡ್ ಸೋಮನ್ನ ತುಂಬ ಇಷ್ಟಪಡ್ತಿರ್ತಾಳೆ, ಅವನೇ ಅವಳಿಗೆ ಪ್ರಪಂಚ. ಸೊ ಅದು ಆ ಕ್ಯಾರೆಕ್ಟರ್ ನಾನು ಮಾಡಿದ್ದು.
ಮೇಡಮ್, ಇನ್ನೊಂದು ಎರಡು ಕ್ವಶನ್ ನೀಟಾಗಿ ಕೆದಕ್ಬಿಟ್ರೆ ಫಿಲಮೇ ಆಗ್ಬಿಡ್ತಾರೆ. ಮತ್ತೆ ಮೇಡಮ್ ವಿಶೇಷ ಏನಕ್ಕೆ ಫಿಲಮ್ ಒಪ್ಕೊಂಡಿದ್ದು?
ಏನಕ್ಕೆ ಅಂದರೆ ಡೆಫಿನೆಟ್ಲಿ
ಏಯ್ ಚಂದನ್ ಅವರು ಶೆಕೆ ಆಗ್ತಿದೆ ಅಂತ ಫ್ಯಾನ್ ಹಾಕೋ ಇದೆಯಾ ಕೈಯಲ್ಲಿ?
ಇಲ್ಲ, ಇಲ್ಲೇ ಇದೆ ಫ್ಯಾನ್.
ನಾವೇ ಪಾಪ ಮಾಡಿದ್ವಿ ಮೇಡಮ್. ಹೇಳಿ ಮೇಡಮ್, ನೀವು ಹೇಳಿ.
ಫಸ್ಟು ಆ್ಯಕ್ಚುಲಿ ನಾನು ಡೈರೆಕ್ಟರ್ ಆದಿ ಅವ್ರಿಗೆ ತುಂಬ
ಅಭಿ
ಅಭಿ.
ಅಲ್ಲಲ್ಲ ಫಸ್ಟ್ ಹೇಳ್ತಿದ್ದೀನಿ ಇಲ್ಲಿ, ಆದಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಂದನೇ ನನಗೆ ಈ ಪ್ರಾಜೆಕ್ಟ್ ಆಗಿದ್ದು. ನಾನೊಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೆ ಆಲ್ರೆಡಿ, ಬ್ಲಡ್ ಹ್ಯಾಂಡ್ ಅಂತ. ಅದರಲ್ಲಿ ಆ ಟೈಮಲ್ಲಿ ಮಾಸ್ತಿ ಸರ್ ಅವ್ರಿಗೆ ಹೇಳಿದ್ದು, ಯಾವುದಾದ್ರೂ ಹೀರೋಯಿನ್ ಇದ್ದರೆ ರೆಫರ್ ಮಾಡಿ ಅಂತ. ಸೊ ಆ ಟೈಮಲ್ಲಿ ಅವರು ನಮ್ಮ ಹೀರೋಯಿನ್ ಇದ್ದಾರೆ ನೋಡಿ ಅಂತ ಅಂದಾಗ ಅವರು ಅವ್ರಿಗೆ ರೆಫರ್ ಮಾಡಿ, ಅವರು ಅಭಿ ಸರ್ಗೆ ರೆಫರ್ ಮಾಡಿ, ಅಭಿ ಸರ್ ನನಗೆ ಕಾಲ್ ಮಾಡಿ ಹೇಳಿದ್ಮೇಲೆ ನಾನು ಸ್ವಲ್ಪ ಸೂರಿ ಸರ್ ಟೀಮ್ ಅಲ್ವಾ ಹೇಗಿರ್ಬೋದು, ಎಲ್ಲರೂ ಹೇಳಿದ್ದು ಸ್ವಲ್ಪ ಸೀರಿಯಸ್ಸು ಸ್ಟ್ರಿಕ್ಟಾಗಿರುತ್ತೆ ಅಂತ, ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ.
ಅದೇ ಸೂರಿ ಸರ್ ಟೀಮ್ ಅಂದ್ರೆ ಯಾವ ರೀತಿ ಇದೆ ನಿಮ್ಮ ಮೈಂಡ್ ಸೆಟ್ಟಲ್ಲಿ?
I don't know, but ನನಗೆ ಕೇಳ್ಪಟ್ಟಿದ್ದು
ಸ್ಟ್ರಿಕ್ಟ್ ಆಗಿ ಅಂದ್ರೆ ಯಾವ ರೀತಿ?
ಸ್ಟ್ರಿಕ್ಟಾಗಿ ಸೆಟಲೆಲ್ಲ ಸ್ಟ್ರಿಕ್ಟಾಗಿರ್ತಾರೆ ಅಂತ.
ಆ ಥರ. ಸೊ ನಾನು ಒಬ್ಬ ಮೇ ಬಿ ತುಂಬ ಸ್ಟ್ರಿಕ್ಟ್ ಆಗಿರ್ಬೋದೇನೋ.
ಸೊ ಕ್ಯಾಮ್ರಾ ಮುಂದೆ ಆನ್ ಕ್ಯಾಮ್ರಾ ರೆಕಾರ್ಡ್ ಆಗ್ತಿರಬೇಕಾದ್ರೆ ಸೂರಿ ಸರ್ನ ಸ್ಟ್ರಿಕ್ಟ್ ಆಗಿದ್ದಾರೆ ಇರ್ತಾರೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಿದ್ದೀರಾ ನೀವು ಹಂಗಿದ್ರೆ.
ಅದರಲ್ಲಿ ಏನು ತಪ್ಪು? It's good no. Work work ಟೈಮಲ್ಲಿ ತುಂಬ ಅಂದರೆ ಡೆಡಿಕೇಟೆಡ್ ಆಗಿರ್ತಾರೆ, ಸ್ಟ್ರಿಕ್ಟ್ ಆಗಿರ್ತಾರೆ ಅನ್ನೋ ಥರ. ಅಂದರೆ ಇವಾಗ ನಾವೆಲ್ಲ ಹಿಂಗೆ ತಮಾಷೆ ತಮಾಷೆಗೆಲ್ಲ ಮಾಡ್ತಾ ಇರ್ತೀವಿ, ಅದೆಲ್ಲ ಮಾಡೋಕ್ಕಾಗಲ್ಲ. ಸೊ ತುಂಬ ಸೀರಿಯಸ್ ಆಗಿ ಸುಮ್ಮನೆ ಇರಬೇಕು, ಅಥವಾ ಶೂಟಿಂಗ್ ಟೈಮಲ್ಲಿ ಡೆಡಿಕೇಟೆಡ್ ಥರ ಅದೇ ಡೈಲಾಗ್ಸ್ ಅದೇ ಅದರಲ್ಲೇ ಇರಬೇಕು ಅನ್ನೋ ಥರ ಇರ್ತಾರಲ್ವ.
ಹ್ಮ್.
ಸೊ ನನಗೊಂದೊಂದು ಸ್ವಲ್ಪ ನಾನು
ಸೂರಿ ಸರ್ ಬರ್ತಾರಂತೆ, ನಿಮ್ಮನ್ನ ಎದುರುಗಡೆ ಕೂರ್ಸಿ ಕೇಳ್ತೀನಿ ಸರ್ ಹಿಂಗಂತೀಯಾರೆ ಅಂತೇಳಿ. ಇವಾಗ ನೀವು ಹೇಳಿದಿಲ್ಲ ಮೇಡಮ್, ರೆಕಾರ್ಡ್ ಆಯ್ತದು, ಇವಾಗ ಇದು ಆನೇರ್ ಆಗುತ್ತೆ, ಇದು ಪಕ್ಕ ಆನೇರ್ ಆಗುತ್ತೆ, ಇದನ್ನ ಸರ್ ಕಳ್ಸಿಕೊಡ್ತೀನಿ ಸರ್.
ಏ ಪ್ಲೀಸ್, ಈ ಅದನ್ನ ಏನು ಏನು ಗೊತ್ತಾ?
ಶ್ರುತಿ ಅವ್ರು ನಿಮ್ ಬಗ್ಗೆ ಹಿಂಗೆ ಹೇಳಿದ್ರು ಅಂತ ನಾನು ಆನೇರ್ ಹಾಕ್ತೀನಿ.
ಅಲ್ಲ, ನಾನು ನಾನು ಹೇಳಲ್ಲ ನಿಮಗೆ, ನಾನು ನಾನು ನಿಮ್ಗೊಂದು ಹೇಳಲ್ಲ, ನಾನು ಜಸ್ಟ್ ಏನು ಹೇಳಿದ್ದು ಇಲಿ ಹೋಯ್ತು ಅಂದೆ, ನೀವೇನಂತಿದ್ದೀರಾ ಹುಲಿ ಹೋಯ್ತು ಅಂತ ನೀವು ಹೇಳ್ತಾ ಇರೋದು ಇವಾಗ.
ನಾನು ನಾನು ಆ ಕಡೆ ಈ ಕಡೆ ಮಸಾಲ ಹಾಕ್ತೀನಿ ಬಿಡಿ. ನಾನು ಹುಲಿನೇ ಹೋಯ್ತು ಅಂತ ನಾನು ಹೇಳ್ತೀನಿಲ್ಲ, ಇದು ರೆಕಾರ್ಡ್ ಆಗ್ತಿಲ್ಲ. ನಾನ್ ಇವಾಗ ನಾನು ಹೇಳಿದ್ ರೆಕಾರ್ಡ್ ಆಗ್ತಿಲ್ಲ, ನೀವ್ ಹೇಳಿದ್ ಮಾತ್ರ ರೆಕಾರ್ಡ್ ಆಗಿರೋದು.
ಅದನ್ನ ಅಷ್ಟು ದೊಡ್ಡದಾಗಿ ಹೇಳ್ತಿದ್ದೀರಾ. It just a normal talk
ಈಗ ನೋಡಿ, ಇವ್ರು ಮತ್ತೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿದ್ದಾರೆ ಅಂತ.
ಹಾ,
ಅಲ್ಲ, ಇದು ಜಸ್ಟ್ ನಾರ್ಮಲ್ ಟಾಕ್, ಅದನ್ನ ನೀವು ಹೈಲೈಟ್ ಮಾಡ್ತಾ ಇದ್ದೀರಾ ನೋಡಿ. ಅದಕ್ಕೆ ಯೂಟ್ಯೂಬರ್ ಆಗಿರೋದು, ಅದಕ್ಕೆ ನೀವು ಇವಾಗ ಅದಕ್ಕೆ ಅದಕ್ಕೆ ನೀವು ಈ ಪ್ಲೇಸಲ್ಲಿ ಕೂತ್ಕೊಂಡಿರೋದು.
ಅದಕ್ಕೆ ನೀವು ಆಗಿ ಬರ್ತಿರೋದು ಇವಾಗ ನಮ್ಮ ಹೊಟ್ಟೆ ಮೇಲೆ ಹೊಡೆಯಕ್ ಬರ್ತಿರೋದು. ಓಕೆ ಹೇಳಿ, ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ ಬನ್ನಿ.
ನನ್ನ ಕ್ಯಾರೆಕ್ಟರ್ ಹೇಳಿದ್ನಲ್ಲ, ತುಂಬ ಇನ್ನಸೆಂಟ್ ಆ್ಯಂಡ್ ಸೈಲೆಂಟ್.
ಏನಕ್ಕೆ ಒಪ್ಕೊಂಡ್ರಿ ಅಂತ ಕೇಳಿದೆ ನಾನು.
ಯಾ, ಅದಾದಮೇಲೆ ಹೋಗಿ ನನ್ನ ಕ್ಯಾರೆಕ್ಟ್ರೆಲ್ಲ ಎಕ್ಸ್ಪ್ಲೇನ್ ಮಾಡಿದರು.
ಹ್ಮ್
ಸೊ ಆ್ಯಂಡ್ ಎಲ್ಲ ಹೇಳಿದರು, ಮಾಸ್ತಿ ಸರ್ ಡೈಲಾಗ್ ರೈಟರು, ಆಮೇಲೆ ಚರಣ್ ರಾಜ್ ಮ್ಯೂಸಿಕ್ ಇದೆ ಸರ್ದು, ಎಲ್ರದ್ದು ಹೇಳಿದರು. So Shivasena sir cameraman sir ಇದ್ದಾರೆ.
cameraman
ಸೊ ಇದೆಲ್ಲ ಹೇಳಿದಾಗ ನನಗೆ ಓ ಟೆಕ್ನಿಷಿಯನ್ಸ್ ತುಂಬ ಸ್ಟ್ರಾಂಗ್ ಇದೆ, ನನ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ ಆ್ಯಂಡ್ ಮಾಡಿ ಮಾಡ್ತೀನಿ ಸರ್ ಅಂತ ಹೋದ ದಿನ ಫಸ್ಟ್ ಡೇನೆ
ಅಂದ್ರೆ ನೀವು ಕತೆ ಕೇಳಿ ಫಿಲಮ್ ಒಪ್ಕೊಂಡ್ರೆ ಟೆಕ್ನಿಷಿಯನ್ಸ್ ಟೀಮ್ ಚೆನ್ನಾಗಿದೆ ಅಂತ ಫಿಲಮ್ ಒಪ್ಕೊಂಡ್ರು?
technician trust me technicians team strong ಇದೆ ಅಂತ ಅಂದ್ಕೊಂಡೆ ನಾನು ಒಪ್ಕೊಂಡಿದ್ದು. ಆ್ಯಂಡ್ ಕತೆನೂ ತುಂಬ ಚೆನ್ನಾಗಿದೆ. ಯಾಕಂದ್ರೆ ನನಗೆ ಇನ್ನೊಂದು ಏನು ಗೊತ್ತಾ, ನಮ್ಮ ಸೆಟ್ಟಲ್ಲಿ ಆಲ್ಮೋಸ್ಟ್ ಲೈಕ್ ಫಿಫ್ಟಿ ಪರ್ಸೆಂಟ್ ಎಲ್ಲ ಮೂವಿ ನೋಡಿದ್ದಾರೆ. <laughs> ಸೊ ನಾನು ನಾನು ನೋಡಿಲ್ಲ, ಆ್ಯಂಡ್ ನನಗೆ ಸ್ಟೋರಿನೂ ಗೊತ್ತಿಲ್ಲ, ಟೋಟಲ್ ಸ್ಟೋರಿನೇ ಗೊತ್ತಿಲ್ಲ. ಸೊ ಅದಕ್ಕೆ ನೀವೇನಾದರೂ ಕೇಳಿದರೆ ಏನು ಹೇಳ್ತಿದ್ದೀವಿ, ನಾನು ಇವಳಿಗೂ ಗೊತ್ತಿಲ್ಲ ಅಂದ್ಕೊಳ್ತೀನಿ. ಸೊ ನನಗೆ ನನ್ನ ಕ್ಯಾರೆಕ್ಟ್ರ್, ಹೌದಾ, ನಾನು ಸೈಲೆಂಟಾಗೇ ಇದ್ದೀನಿ.
ಅವ್ರು ಬಿಡಿ ಪಾಪ, ಸೈಲೆಂಟ್ ಆಗಿದ್ದಾರೆ ಪಾಪ. ಹಾ, ತುಂಬಾ ಚೆನ್ನಾಗಿ ಹೇಳ್ತೀರಿ, ಹೇಳಿ.
ಸೊ ನನ್ನ ಕ್ಯಾರೆಕ್ಟ್ರ್ ಯಾವ ಥರ ಇದೆ, ಹೇಗೆ ಬರುತ್ತೆ, ಸೋಮನ್ ಜೊತೆ ಯಾವ ಥರ ಕ್ಯಾರೆಕ್ಟರ್ ಹೋಗುತ್ತೆ ಅದಷ್ಟೇ ಹೇಳಿದ್ದು.
Okay
So it was good actually.
Fine. ನೀವು ಉತ್ತರ ಕೊಟ್ಟಿರೋದಕ್ಕೆ ಒಂದು ಪ್ರಶ್ನೆ, ಇವತ್ತು ನೀವು ಅದಕ್ಕೆ ಆಡ್ ಆನ್ ಮಾಡ್ಕೋಬಹುದು. ಒಂದು ಫಿಲ್ಮ್ ಗೆಲ್ಲಬೇಕು ಅಂದ್ರೆ ನಿಮ್ಮ ಪ್ರಕಾರ ಟೆಕ್ನಿಕಲಿ ಟೀಮ್ ಸ್ಟ್ರಾಂಗ್ ಇರಬೇಕಾ ಅಥವಾ ಕಂಟೆಂಟ್ ಅಥವಾ ಕತೆ ಅಂತ ಹೇಳ್ತೀವಲ್ಲ ಅದು ಸ್ಟ್ರಾಂಗ್ ಇರಬೇಕಾ?
ಎರಡೂ ಮ್ಯಾಟ್ರ್ ಆಗುತ್ತೆ.
ಹ್ಮ್
ಟೆಕ್ನಿಕಲ್ ಟೆಕ್ನಿಷಿಯನ್ಸ್ ಎಲ್ಲ ಸ್ಟ್ರಾಂಗ್ ಇದ್ದು ಕಂಟೆಂಟ್ ಚೆನ್ನಾಗಿಲ್ಲ ಅಂತಂದರೆ ವರ್ಕ್ ಆಗಲ್ಲ. ಕಂಟೆಂಟ್ ಚೆನ್ನಾಗಿದ್ದು ಟೆಕ್ನಿಷಿಯನ್ಸ್ ಯಾವ ಥರ ತೋರಿಸ್ಬೇಕು ಅಂತ ಅದು ಅವ್ರಿಗೆ ಗೊತ್ತಿಲ್ಲ ಅಂತಂದರೆ ಅದು ರಾಂಗ್ ಆಗುತ್ತೆ. ಸೊ ಎರಡೂ ಸ್ಟ್ರಾಂಗ್ ಇದ್ದರೆ artist, like it depends artist.
ಅಂದ್ರೆ ಒಬ್ಬ ಹೊಸ ವ್ಯಕ್ತಿ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡ್ ಬರ್ತಾನೆ, ಟೆಕ್ನಿಕಲಿ ಚೆನ್ನಾಗಿ ಮಾಡ್ತಾನೆ ಅನ್ನೋ ಧೈರ್ಯ ಇತ್ತು ಅಂದ್ರೆ ಅವನ ಕೈಲಿ ಮಾಡೋಕ್ಕಾಗಲ್ಲ. ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ ಟೀಮ್ ಬಂದ್ರೆ ನಿಮ್ಮ ಪ್ರಕಾರ ಗೆಲ್ಲಕ್ಕಾಗೋದು ಇವತ್ತು ಇಂಡಸ್ಟ್ರಿನಲ್ಲಿ.
ಹಾಂ, ಆ ಥರ ಅಂತಲ್ಲ ನಾನು ಹೇಳಿದ್ದು.
ಅಲ್ಲ, ಯಾಕೆಂದ್ರೆ ನೀವು ಇವಾಗ ಉತ್ತರ ಕೊಟ್ಟಿದ್ದಂಗೆ ಆಯ್ತು, ಈ ಫಿಲಮ್ನ ಟೆಕ್ನಿಕಲಿ ಸ್ಟ್ರಾಂಗ್ ಇರೋದಕ್ಕೋಸ್ಕರ ಆಮೇಲೆ ಕತೆ ಕೇಳಿ ಒಪ್ಕೊಂಡೆ ಅನ್ನೋ ರೀತಿಲಿ ನೀವು ಹೇಳಿದ್ರಲ್ಲ, ಅದಕ್ಕೆ ನಾನು ಕೇಳ್ತಿರುವಂಥದ್ದು.
ಟೆಕ್ನಿಷಿಯನ್ಸ್ ಅಲ್ಲ, ನಾನು ಹೋಗ್ತಾನೆ ನನಗೆ ಆಲ್ರೆಡಿ ಫೀಡ್ ಆನ್ ಆಗಿತ್ತು, like Suri sir team and Abhi sir ಅವರು ಸೂರ್ ಹಾಂ ಹೌದು, ನನಗೆ ಹೇಳಿದ ಮೇಲೇ.
hmm so ಮೈಂಡಲ್ಲಿ fix ಆಗಿದ್ರೆ ಓಕೆ ಟೆಕ್ನಿಕಲಿ ಟೀಮ್ ಸ್ಟ್ರಾಂಗ್ ಇದೆ. ಇವಾಗ ನಾನು ಕೇಳಿದ ಕ್ವೆಶನ್ ನಿಮ್ಗೆ ಅರ್ಥ ಆಯ್ತು ಅನ್ಕೊಂತೀನಿ. ಯಾಕೆಂದ್ರೆ ನೀವು ಹೊಸಬ್ರ ಜೊತೆನೂ ಕೆಲಸ ಮಾಡಿದ್ರ, ಹಳಬ್ರ ಜೊತೆನೂ ಕೆಲಸ ಮಾಡಿದ್ರ.
ಈಗ ಟೆಕ್ನಿಕಲ್ ಟೀಮ್ ಸ್ಟ್ರಾಂಗ್ ಆಗ್ತಿದ್ದಂಗೆ ಕಂಟಿನ್ಯೂ ಸ್ಟ್ರಾಂಗ್ ಆಗೇ ಆಗುತ್ತೆ.
ಹ್ಮ್
ಯಾಕೆ ಹೇಳಿ, ಅವ್ರ ಎಕ್ಸ್ಪೀರಿಯನ್ಸ್ ಹಂಗಿರುತ್ತೆ.
ಸಾಕಷ್ಟು ತಪ್ಪುಗಳನ್ನು ಮಾಡಿಕೊಂಡು, ಸಾಕಷ್ಟು ನೋವುಗಳನ್ನ ಅನುಭವಿಸ್ಕೊಂಡು ಬಂದು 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 ಇವತ್ತು ಎಲ್ಲರೂ ಸೇರಿದಾರೆ ಅಂದ್ರೆ ಏನೋ ಬೆಸ್ಟ್ ಮಾಡಕ್ಕೆ ನೋಡ್ತಾರೆ.
ಹ್ಮ್
Somu Sound Engineer ನಿಮ್ಗೆ ಹೆಂಗಂದ್ರೆ good content, good technician, good artist.
ಹ್ಮ್
ಯಾಕಂದ್ರೆ ಇಲ್ಲಿರೋ ನಾವು ಏನು ಕೂತಿದ್ದೀವಿ, ನಾವು ಅಷ್ಟು ಆರ್ಟಿಸ್ಟ್ ಅಲ್ಲ.
ಅಫ್ಕೋರ್ಸ್.
ಉತ್ತರ ಕರ್ನಾಟಕದ ಇದುವರೆಗೂ ಕ್ಯಾಮರಾ ನೋಡ್ದಿದ್ದವರು ಕೂಡ ಆಕ್ಟಿಂಗ್ ಮಾಡಿದ್ದಾರೆ. ಯಾರು ನಿಮ್ಗೆ ಆಕ್ಟಿಂಗ್ ಅಂತ ಅನ್ಸಲ್ಲ, ಅಷ್ಟು ನೈಜವಾಗಿ ಮಾಡಿದ್ದಾರೆ ಪ್ರತಿಯೊಬ್ಬರು ಕೂಡ.
ಟೀಸರ್ ಟೀಸರ್ ಬಂದ್ಬಿಟ್ಟು ಆ ಉತ್ತರ ಕರ್ನಾಟಕದ ಫೀಲ್ ಸಿಗುತ್ತೆ, ಲೋಕಲೈಟ್ಸ್ ಫೀಲ್ ಸಿಗುತ್ತೆ ನಮಗೆಲ್ಲೋ. ಒಂದ್ ಕಡೆ ನೀವು ಕ್ಯಾಮ್ರಾ ಇಟ್ಟಿದ್ದೀರಾ, ಶೂಟಿಂಗ್ ಮಾಡ್ತಿದ್ದೀರಾ ಅನ್ನೋ ಒಂದು ಫೀಲಲ್ಲಿ ಟೀಸರ್ ಕಟ್ ಮಾಡ್ತಿರುತ್ತೆ, ಎಲ್ಲೂ ಕಾಣಿಸಿಲ್ಲ.
ನಿಜ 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 ನಿಜ. ಇಲ್ಲ, ನಿಮ್ಗೆ ಆ ಊರೇ ಒಂದು ಕ್ಯಾರೆಕ್ಟರ್. ಅಲ್ಲಿ ಇರೋ ಪ್ರತಿಯೊಂದು ರಸ್ತೆ ಕಬ್ಬಿನ ಗದ್ದೆ ಆಗಿರ್ಬೋದು, ಅಲ್ಲಿ ಇರೋ ನದಿ ಆಗಿರ್ಬೋದು, ಗದ್ದೆ ಆಗಿರ್ಬೋದು, ಕಪ್ಪು ಮಣ್ಣಾಗಿರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರ್. ಅದನ್ನ ಬಿಟ್ಟು ಹೊರಗೆ ಬಂದಿಲ್ಲ ನಾವು ನಿಜವಾಗ್ಲೂ.
ಜೋಳದ ಜೋಳದ ಹೊಲ ಆಗಿರ್ಬೋದು.
ಅದೆಲ್ಲನೂ ಕ್ಯಾರೆಕ್ಟ್ರೇ. ನಾವೆಲ್ಲ ಜಸ್ಟ್ ಏನು ತೃಣ ಸಮಾನ ಅಂತ ಹೇಳ್ಬೋದು ನಾವು. ಆ ಏನು ಭೂಮಿನ ತೋರಿಸಿದ್ದಾರೆ ಅವರು, ಉತ್ತರ ಕರ್ನಾಟಕದ ಗಂಜಿಹಾಳ ಅನ್ನೋ ಒಂದು ಊರನ್ನ ಹೆಂಗ್ ತೋರಿಸ್ತಾರೆ, ಅದೇ ಬ್ಯೂಟಿ. ನಿಮ್ಗೊಂದು ಹೊಸ ಪ್ರಪಂಚ ಕಾಣಿಸ್ಬಿಡುತ್ತೆ ನಿಮ್ಗೆ. ಈಗ ಉಡುಪಿಯವರಿಗೆ, ಕುಂದಾಪುರದವರಿಗೆಲ್ಲ ಹೊಸ ಪ್ರಪಂಚ ಅದು.
ಹ್ಮ್
ಅಷ್ಟು ಡೀಟೇಲ್ ಆಗಿ ಎರಡೂವರೆ ಗಂಟೆ ಹೊಸ ಪ್ರಪಂಚ ತಂದು ನಿಮ್ಮ ಮುಂದೆ ಇಡ್ತಾರೆ, ಒಂದು ಊರನ್ನು ತಂದು ಮುಂದೆ ಇಡ್ತಾರೆ. ನಾವು ಆ ಊರಿಗೆ ಅಡಾಪ್ಟ್ ಆಗಿದ್ದೀವಿ.
ಹ್ಮ್
ಇವತ್ತಿಗೂ ಗಂಜಿಹಾಳ ನಮಗೆ ಅಷ್ಟು ಫೇವ್ರೇಟ್ ಆಗಿಬಿಟ್ಟಿದೆ ಆ ಊರು.
ಓಕೆ
ಅಲ್ಲಿರುವಂಥ ಪಂಚಾಯತ್ ಮೆಂಬರ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು. ಏನ್ ಸರ್ ಅಲ್ಲಿ ಊರು ಊರು ಹೆಂಗಿದೆ ಅಂತಂದ್ರೆ, ಯಾರ್ದೊಂದು ಮದುವೆ ನಾವು ಇಲ್ಲಿ ಶೂಟ್ ಮಾಡ್ತಿದ್ವಿ, ಮಧ್ಯಾಹ್ನ ಅಲ್ಲಿಗೆ ಊಟಕ್ಕೆ ಬರಲೇಬೇಕು. ಶೂಟ್ ನಿಲ್ಲಿಸ್ಬಿಟ್ಟು ಕರ್ಕೊಂಡ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟವ್ರೆ ಅಂದ್ರೆ ಇಲ್ಲಿ ಊಟ ಮಾಡ್ಲೇಬೇಕಂತ ಹೇಳ್ಬಿಟ್ಟು.
ಓಕೆ
ಇವತ್ತೊಂದು ದಿವಸ ಬೇರೆಯವ್ರ ಮನೇಲಿ ಊಟ, ಅದು ಯಾವ ತರ ಊಟ?
ಹ್ಮ್
ಹಬ್ಬದ ಊಟ.
ಹಬ್ಬದ ಊಟ ಅದು. ಇವರು ಇವತ್ತು ಇವರೊಂದು ದಿವಸ, ನಾಳೆ ಅವರೊಂದು ದಿವಸ, ಇನ್ನೊಬ್ರು ಇನ್ನೊಂದು ವಾರದಲ್ಲಿ ಇನ್ನೋ ಇನ್ನೊಬ್ರು ಬರ್ಲೇಬೇಕು ಬರ್ಲೇಬೇಕು.
ನಾನ್ ವೆಜ್ಜು ನಾನ್ ವೆಜ್ ಊಟ ಕೊಟ್ಟು ಹಾಕಿದ್ದೆ.
ಆ ಥರ ಪ್ರೀತಿ ಎಲ್ಲೂ ಸಿಕ್ಕಿಲ್ಲ ಸರ್.
ಖಂಡಿತವಾಗ್ಲೂ ಸರ್, ಉತ್ತರ ಕರ್ನಾಟಕ ಜನ ಮಾತು ರಫ್ ಆಗಿದ್ರು ಮನಸ್ಸು ಮೃದು ಅನ್ನೋದು ನೀವು ಫೀಲ್ ಮಾಡಿದ್ದೀರ ಅಂತ ಹೇಳ್ಬೋದು ಸರ್.
ನಿಜ ನಿಜ.
ಇವತ್ತಿನ ಮಟ್ಟಿಗೆ ಕನ್ನಡ ಇಂಡಸ್ಟ್ರಿ ಪೀಕಲ್ಲಿ ಇದೆ ಅಂತ ಹೇಳ್ತಾರೆ. I mean like PAN India ಲೆವೆಲ್ಗೆ ಬೆಳೀತಾರೆ ಅಂತ ಒಂದು ಕನ್ನಡ ಇಂಡಸ್ಟ್ರಿ ಅಂತ ಹೊರಗಡೆ ಮಾತಾಡ್ತಾರೆ. ಪ್ರತಿಯೊಂದು ಫಿಲಮಲ್ಲೂ ಹೈ ಬಡ್ಜೆಟ್ ಫಿಲಮ್ಸ್ಗಳು ರನ್ ಆಗ್ತಾ ಇದೆ. ಲೈಕ್ ಯಾವುದೇ ಫಿಲಮ್ ಅಂದ್ರೆ ನಮ್ಮದು ನೂರು ಕೋಟಿ, ಇನ್ನೂರು ಕೋಟಿ, ಐವತ್ತು ಕೋಟಿ ಅಂತ ಹೇಳ್ಕೊಂಡ್ ಬರ್ತಾರೆ. ಅದೆಲ್ಲಾದ್ರೂ ಮಾಡ್ ಮಧ್ಯದಲ್ಲಿ Somu Sound Engineer ಯಾವ ರೀತಿಯ ಫಿಲಮ್
ಒಳ್ಳೆ ಮನಸ್ಸಿಗೆ ನಾಟುವಂಥ ಫಿಲ್ಮು ಸರ್.
ಟಚ್ ಮಾಡ್ತೀವಿ? ಸಿಂಪಲ್ ಆಗಿ ನಾನೇ ಉದ್ದಕ್ಕೆ ಹೋಗ್ಬಿಟ್ಟು ಎರಡೇ ನಿಮಿಷದಲ್ಲಿ ಮುಗಿಸ್ಬಿಟ್ರೆ. ಓಕೆ, ಮನ್ಸಿಗೆ ಹೆಂಗ್ ಮುಟ್ಟತ್ತೆ?
ಅಸ್ ಅದು ನಂಗೆ ಓಕೆ
ಸರ್ ಸರ್ ಸೋಮ ಸೋಮ ಅನ್ನೋನು ನಾನು shreshta ನಾಗಿ ನೋಡಲ್ಲ. ನೀವು ನಿಮ್ಮ ನಿಮ್ಮ ಒಳಗಡೆ ನೀವು ನಿಮ್ಮ ಪಾತ್ರ ಅಂದರೆ ಡೈರೆಕ್ಟರ್ ಬಂದ್ಬಿಟ್ಟು ಸೋಮ ಅಂದರೆ ಒಂದು ಕ್ಯಾರೆಕ್ಟರ್ ಇಟ್ಟಿದ್ದಾರೆ ಅಷ್ಟೇ.
ಹ್ಞೂ
ನಿಮಗೆ ಎಲ್ಲ ನಿಮ್ಮದೇ ಟಚ್ ಆಗಿರ್ತಂತಲ್ಲ, ಎಲ್ಲೋ ಒಂದು ಪಾಯಿಂಟಲ್ಲಿ ನಿಮ್ಗೆ ಟಚ್ ಆಗಿರುತ್ತೆ, ಇಲ್ಲಾಂದರೆ ನೀವು ಅಕ್ಕಪಕ್ಕ ನೋಡಿರ್ತೀರ. ಅಂದರೆ ರಿಯಲ್ ಆಗಿ ನಿಮ್ಮ ಲೈಫಲ್ಲಿ ಆಗುತ್ತೋ ಇಲ್ಲ ನಿಮ್ಮ ಕಣ್ಣು ಮುಂದೆ ಆಗುತ್ತೋ ಅನ್ನೋ ರೀತಿಯಲ್ಲಿ ಇರುತ್ತೆ ಸರ್ ಸಿನಿಮಾ.
ಏನೋ ಹೇಳಿದ್ರು ಸರ್, ಚೆನ್ನಾಗಿ ಹೇಳಿದ್ರು ಒಟ್ಟಿನಲ್ಲಿ.
ಸರ್, ಈಗ ಕನ್ನಡ ಇಂಡಸ್ಟ್ರಿ ಕೂಡ ಪ್ಯಾನ್ ಇಂಡಿಯಾ ಲೆವೆಲ್ಗೆ ನಾವು ಫೈಟ್ ಮಾಡ್ತಿದೆ, ಗೆದ್ದು ಇದೆ, ಎಲ್ಲ ಚೆನ್ನಾಗಿ.
ಅಫ್ಕೋರ್ಸ್.
ಕೆಲವೊಂದು ಫೇಲ್ ಆಗಿದೆ, ಕೆಲವೊಂದು ಗೆದ್ದಿದೆ, ಅದು ಇದ್ದಿದೆ, ಓಕೆನಾ. ಕೆಲವೊಂದು ಸ್ಟೋರಿಗೆ ನಮ್ಗೆ ಕೆಲವೊಂದು ಸ್ಟೋರಿ ಕೆ ಜಿ ಎಫ್ ಬಜೆಟ್ ಬೇಕಾಗಿಲ್ಲ ನಮಗೆ ಅಲ್ವಾ?
ಅಫ್ಕೋರ್ಸ್ ಅದನ್ನೇ ನಾನು ಕೇಳಬೇಕು ಅಂತಿದ್ದೆ.
ಈಗ ಮೀಡಿಯಂ ರೇಂಜಲ್ಲಿ ಇರುತ್ತೆ, ಲೋ ರೇಂಜಲ್ಲಿ ಇರುತ್ತೆ, ಹೈಯೆಸ್ಟ್ ರೇಂಜಲ್ಲಿ ಇರುತ್ತೆ. ಇದು ಮೀಡಿಯಂ ರೇಂಜಲ್ಲಿ ಇದೆ. ಈ ಕತೆಗೆ ಎಷ್ಟು ಬೇಕು ಅಷ್ಟನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಕತೆ ಇಷ್ಟೇ ಕೇಳಿದೆ, ಸರಿನಾ? ಆ ಬಜೆಟಲ್ಲಿ ಮೂವಿ ಮಾಡಿದ್ದಾರೆ.
ಅಲ್ಲ, ಏನಕ್ಕೆ ಈ ಮಾತು ಕೇಳಿದೆ ಅಂದರೆ, ಇವತ್ತು ಮಾರ್ಕೆಟ್ನಲ್ಲಿ ನೀವು ಯಾವತ್ತು ಯಾರಿಗೆ ಹೋಗಿ ಕೇಳಿದ್ರು ಸರ್ ನಂದು ಹೈ ಬಡ್ಜೆಟ್ ಫಿಲಮ್ ಅಂತ ಹೇಳ್ತಾರೆ, ಇಲ್ಲ ಲೋ ಬಡ್ಜೆಟ್ ಫಿಲಮ್ ಅಂತ ಹೇಳ್ತಾರೆ. ನಾನು ಇಂಡಸ್ಟ್ರಿನಲ್ಲಿ may be part of production ಆಗದೇ ಇದ್ರೂ ಪರವಾಗಿ ಇಲ್ಲದೇ ಇದ್ರು, ಆಸ್ my information sir, ಒಂದು ಕತೆಗೆ ಏನು ಬೇಕೋ ಅದನ್ನ ತೊಗೊಳುತ್ತೆ. ಒಂದು ಒಂದು ಕೋಟಿ ಬಡ್ಜೆಟಲ್ಲಿ ರೆಡಿ ಆಗಿರೋ ಫಿಲಮ್ಗೆ ನೂರು ಕೋಟಿ ಹಾಕಿದ್ರೆ ನನ್ನಷ್ಟು ದಡ್ಡ ಯಾರೂ ಇರಲ್ಲ. ಆಮೇಲೆ ಅದು ಬೇಕಾಗೇ ಇಲ್ಲ.
ದಡ್ಡಲ್ಲ, ಅಲ್ಲಿ ಅದು ಬೇಕಾಗೇ ಇಲ್ಲ ಅಲ್ಲ, ಅದು ಕೇಳ್ತಾ ಇಲ್ಲ ಅಲ್ಲಿ, ಅದು ಅದು ಕೇಳ್ತಾ ಇಲ್ಲ ಅಲ್ಲಿ.
ಅದು ಏನು ಫಿಲಮ್ ತಗೋ. ಸೊ ಏನಕ್ಕೆ ಅಂದ್ರೆ ಈ ಜನ ಏನಕ್ಕೆ ಡಿಫ್ರೆನ್ಶಿಯೇಟ್ ಮಾಡ್ತಾರೆ, ಇದು ಸ್ಮಾಲ್ ಬಡ್ಜೆಟ್ ಹೈ ಬಡ್ಜೆಟ್ ಅಂತ ಡಿಫ್ರೆನ್ಶಿಯೇಟ್ ಮಾಡ್ತಾರೆ ಅನ್ನೋದು ಕ್ಲಾರಿಟಿ ಟುಡೇ ನನಗೆ ಗೊತ್ತಾಗಿಲ್ಲ.
ಇಲ್ಲ, ನೀವು ಸ್ಮಾಲ್ ಕ್ಯಾನ್ವಾಸ್ ನೀವು ಸ್ಮಾಲ್ ಕ್ಯಾನ್ವಾಸ್ ತಗೊಂಡೋಗ್ಬಿಟ್ಟು ನೂರು ಕೋಟಿ ಹಾಕಿದ್ರೆ ಏನು ಪ್ರಯೋಜನ? ಕ್ಯಾನ್ವಾಸ್ ದೊಡ್ಡದಿದ್ರೆ ಅಲ್ಲಿ ಅಷ್ಟು ಇನ್ವೆಸ್ಟ್ ಆಗುತ್ತೆ, ಅಲ್ಲಿರೋ ಆರ್ಟಿಸ್ಟ್ ಆಗಿರ್ಬೋದು. ಯಾಕಂದ್ರೆ ನೀವು ಈಗ ಸಲ್ಮಾನ್ ಖಾನ್ ಅಥವಾ ನಮ್ಮ ಎಸ್ ಆರ್ ಆಗಿರ್ಬೋದು ಕರ್ಕೊಂಬಂದ್ಬಿಟ್ಟು ನೀವು ಎಲ್ಲಿ ರಸ್ತೆ ನಿಲ್ಲಿಸ್ಬಿಟ್ಟು ನಿಮ್ಗೆ ಶೂಟ್ ಮಾಡೋಕ್ಕಾಗಲ್ಲ, ಜನರು ಬಿಡಲ್ಲ, ಅವು ಸೆಟ್ಟೆ ಹಾಕ್ಬೇಕಾಗತ್ತೆ ಅಲ್ವಾ?
ಆಗಲ್ಲ ಸರ್, ಹಾಕ್ಲೇಬೇಕು ನಾವು.
ಅಲ್ಲಿ ಹಂಗೆ ನಡಿಬೇಕಾಗತ್ತೆ ಅದನ್ನ. ದರ್ಶನ್ ಸರ್ ಆಗಿರ್ಬೋದು, ಧ್ರುವ ಸರ್ ಆಗಿರ್ಬೋದು, ಅವ್ರು ಕರ್ಕೊಂಬಂದು ರಸ್ತೆ ನಾವು ಆಕ್ಟಿಂಗ್ ಮಾಡ್ಸೋಕ್ಕಾಗಲ್ಲ, ಸಟ್ಟೆ ಹಾಕ್ಬೇಕು, ಸೆಟ್ಟಲ್ಲೇ ಮಾಡ್ಬೇಕು. ಅಲ್ಲಿ ಕೇಳುತ್ತೆ ಅದು, ಅಲ್ಲಿ ಕ್ಯಾನ್ವಾಸೇ ಬೇರೆ. ಈಗ ನಮ್ಗೆ ಆರಾಮಾಗಿ ಮಾಡ್ಬೋದು ನಾವು, ನಮ್ಗೆ ಕೇಳ ಸೆಟ್ ಹಾಕೋ ಅವಶ್ಯಕತೆ ಇಲ್ಲ. ಸೆಟ್ ಹಾಕಿ ಸೆಟ್ ಹಾಕಿದ್ರೆ somu sound engineer ಅಷ್ಟು ರಿಯಲಿಸ್ಟಿಕ್ ಆಗಿ ಬರ್ತಾ ಇರಲಿಲ್ಲ. ಇದು ಬೇಕಿದ್ದೆ ರಸ್ಟಿಕ್ ಫೀಲ್, ನಮ್ಗೆ ರಿಯಲ್ ಫೀಲ್, ನಮ್ಮ ಮಣ್ಣಿನ ನಮ್ಮ ಮಣ್ಣು ಕಾಣಿಸ್ಬೇಕಿತ್ತಲ್ಲಿ, ಆ ಊರಿನ ಮಣ್ಣು ಕಾಣಿಸ್ಬೇಕಿತ್ತು, ಊರು ಕಾಣಿಸ್ಬೇಕಿತ್ತು, ಅಷ್ಟು ರಿಯಾಲಿಟಿ ಬೇಕಿತ್ತು ಅಲ್ಲಿಗೆ.
ಹ್ಮ್
ಅಲ್ಲಿಗೆ ಎಷ್ಟೇ ಬಜೆಟ್ ಅಂತ ಅದು ಕೇಳ್ತಾ ಇತ್ತು, ಅಷ್ಟು ಬಜೆಟನ್ನು ಸ್ಪೆಂಡ್ ಮಾಡಿಬಿಟ್ಟು ಒಂದು ಅದ್ಭುತವಾದ ಮೂವಿ ಮೂವಿ ಮಾಡಿದ್ದಾರೆ.
Okay madam, if I'm not wrong, ನೀವು ಸೀರಿಯಲ್ಸ್ ಟಿ ವಿ ಸ್ಕ್ರೀನಿಂದ ಬಂದಿರುವಂಥದ್ದು.
ಇಲ್ಲ ಇಲ್ಲ, ಮೂವಿಯಿಂದ ಸೀರಿಯಲಿಗೆ ಹೋಗಿರೋದು ಆ್ಯಕ್ಚುಲಿ.
ಸೀರಿಯಲ್ ಅಲ್ಲಿಂದ ಬಂದಿರೋ ಕೇಳಿದ್ರೆ ನೀವೇನು ಇಲ್ಲಿಂದ ಅಲ್ಲಿಗೆ ಹೋಗಿದ್ದೀರಾ?
ಅಂದರೆ ಯಾ, ಹೌದು, depends on the
ಕಲಾವಿದರು ಯಾವ್ದು ಸಿಕ್ಕರು ಮಾಡೋಣ,
payment ಸಿಗ್ತದೆ Main ಅದೇ ಅಲ್ವಾ?
character.
ಅದಿದ್ದೇ ಇರುತ್ತೆ ಪೇಮೆಂಟ್. ಅದು ಪೇಮೆಂಟ್ ಚೆನ್ನಾಗಿದೆ ಮೇಡಮ್.
ಅದಿದ್ದೇ ಇರುತ್ತೆ ಸರ್. ಹಾಂ, ಹಂಗೆ. ಹಾಂ ಹಾಂ, ಓಕೆ ಓಕೆ.
ಪ್ರೋಗ್ರಾಮ್ ಆದ್ಮೇಲೆ ಪಾರ್ಟಿ ಹೋಗ್ಬೋದಲ್ವಾ?
ಅಂದ್ರೆ ಕಷ್ಟದಲ್ಲಿದ್ದಾಗ ಕಷ್ಟದಲ್ಲಿದ್ದಾಗ ಫೋನ್ ಮಾಡ್ತಾರೆ.
ಅದು ಮಾತ್ರ ಇಲ್ಲ ಬಿಡಿ. ಪಾರ್ಟಿ ಅಂದ ತಕ್ಷಣ
ಸರ್ ಪಾರ್ಟಿ ಅವ್ರು ಕೊಡಿಸ್ತಾರೆ ಸರ್, ಪಾರ್ಟಿ ಪಾಟೀಲ್ ಅವ್ರು ಕೊಡಿಸ್ತಾರೆ ಪಾರ್ಟಿ.
ಸರ್ ಅವ್ರು ನಿಮಗೆ ಪಾಪ ವಿ ಎಫ್ ಎಕ್ಸ್ ದುಡ್ಡು ಕೊಡಬೇಕು ಸರ್ ಅವರು. ನೀವೇನು ಪಾರ್ಟಿ ಕೇಳ್ತಿದ್ದೀರಾ ನೀವು?
ಅಲ್ಲ, ನಿಮಗೆ ಪಾರ್ಟಿ ಕೊಡಿಸ್ತಾರೆ
ವಿ ಸರ್ ಅರ್ಧ ಬಜೆಟ್ ವಿ ಎಫ್ ಎಕ್ಸ್ ಹೋಗಿದೆ ಸರ್. ಎರಡೆರಡು ಸಲ ಟೈಟ್ಲ್ ಚೇಂಜ್ ಮಾಡಿರೋದು ನೀವು.
ಅಯ್ಯೋ ದೇವ್.
ಒಳ್ಳೆ ನೀವು
ಅಲ್ಲ, ಇದನ್ನ ಹೇಳಿ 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 ನಾಳೆ ಕೇಳಿದ್ರು ಕೇಳ್ಬೋದು.
ಅಲ್ಲ, ಅವ್ರು ಕೇಳಲಿ ಅಂತಾನೆ ಹೇಳ್ತಿರೋದು ನಾನು. ಸೊ ಮೇಡಮ್ ಹೇಳಿ, ಬಜಾರಿ ಮಂಜುಳ ಅವರ ಪಾತ್ರ ಏನಕ್ಕೆ ಈ ಫಿಲಮ್ ಒಪ್ಕೊಂಡಿದ್ದು?
ನಾ.
ಯಾರು ಹೇಳಿದ್ರು ಇವಾಗ ಬಜಾರಿ ಮಂಜುಳಾ ಅಂತ?
ನಾನು ಹೇಳ್ದೆ ನಾನು ಹೇಳ್ದೆ ನಾನು ನಾನು ಹೇಳ್ದೆ ನಾನು ಹೇಳ್ದೆ ನಾನು ಹೇಳ್ದೆ
ಇಲ್ಲ. ಓ ಪಾಪ, ಹಂಗಂತ ಎಷ್ಟೋ ಜನ ಹುಡುಗಿರು ಮಂಜುಳಾ ಅಂತ ಹೆಸರಿಟ್ಕೊಂಡ ತಕ್ಷಣ ಅವಳು ಬಜಾರಿ ಅಂತ.
ಅಲ್ಲ, ಮಂಜುಳಾ ಹೆಸ್ರಿಗೆ ಬಜಾರಿ ಅಂದಿಲ್ಲ ನಾನು. ಮಂಜುಳಾ ಹೆಸ್ರಿಗೆ ಬಜಾರಿ ಅಂದಿಲ್ಲ, ನಿಮಗೆ ಬಜಾರಿ ಅಂದಿದ್ದು ನಾನು.
ನಾನ್ ಬಜಾರಿ ತರ ಕಾಣಿಸ್ತೀನಾ?
ಹಂಗೆ ಕಾಣಿಸ್ತಿದ್ದೀರಾ?
ಓಹೋ ಇಲ್ಲಪ್ಪ.
ಹೌದಾ? ಎಷ್ಟು ಸೈಲೆಂಟ್ ಆಗಿ ಆಗ್ಲಿಂದ ಸುಮ್ಮನೆ ಕುತ್ಕೊಂಡಿದ್ದೀನಿ, ಬಜಾರಿ ತರ ನಾನು ಕಾಣಿಸ್ತೀನಾ?
ಸೈಲೆಂಟ್ ಆಗಿದ್ದೀರಾ ಅಂದ್ರೆ ಒಳಗಡೆ ಪ್ಲಾನ್ ಮಾಡ್ತಿದ್ರ ಏನೋ ಅಂತ.
ಏ ಇಲ್ಲ ಅಪ್ಪ,
ಸೈಲೆಂಟ್ ಆಗಿರೋರೆ ವೈಲೆಂಟ್, ಮುಂದೆ ಕೇಳಿ.
ಹ್ಮ್
ಅದ್ರ ಮೇಲೆ ಏನು ಹೇಳಕ್ಕಾಗಲ್ಲ.
ಅಲ್ವಾ ಸರ್? ನೋಡಿದಾರೆ ಹಂಗಾಗಿ ಹೇಳಿ, ನಿಮ್ಮ ಪಾತ್ರದ ಬಗ್ಗೆ ಹೇಳಿ,
ಪಾತ್ರದ ಬಗ್ಗೆ ಅದೇ ನನ್ನ ಪಾತ್ರದ ಹೆಸರು ಒಪ್ಕೊಂಡು ನನಗೆ ನನ್ನ ಪಾತ್ರ ಏನು, ಮೂವಿ ಕತೆ ಏನಿದೆ ಅಥವಾ ಒನ್ ಲೈನ್ ನನಗೇನು ಗೊತ್ತಿರಲಿಲ್ಲ.
ಯಾಕೆ ಒಪ್ಕೊಂಡಿದ್ದು?
ಅಭಿ ಸರ್ ಕಾಲ್ ಮಾಡಿಬಿಟ್ಟು ನನಗೆ ಒಬ್ಬರು ವಿಲಾಸ್ ಅವರಿಂದ ನನಗೆ ಈ ಪ್ರಾಜೆಕ್ಟ್ ಸಿಕ್ಕಿದ್ದು, ಅವ್ರು ರೆಫರ್ ಮಾಡಿದ್ದು. ಸೊ ಈ ಕ್ಯಾರೆಕ್ಟರಿಗೆ ವಿಲಾಸ್ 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 ಅಂತ ನಾನು ವೆಬ್ ಸೀರೀಸ್ ಮಾಡಿದ್ದೆ.
ಏನ್ ಹೆಸರು ಯಾರಿಂದ? ವಿಲಾಸ್, ಓಕೆ.
ಸೊ ಅಲ್ಲಿಂದ ಇದಕ್ಕೆ ರೆಫರ್ ಮಾಡಿದ್ರು. ಸೊ ಈ ಕ್ಯಾರೆಕ್ಟರಿಗೆ ಇವಳು ಸೂಟ್ ಆಗ್ತಾಳೆ, ಮಾಡ್ಸೋಣ ಅಂತ ಹೇಳಿದ್ರು. ಬಟ್ ಅದಕ್ಕಿಂತ ಮುಂಚೆ ನನಗೆ ಮೂವೀಸ್ ಮಾಡಿಲ್ಲ. ನನಗೆ somu sound engineer ಎಸ್ಪೆಷಲಿ ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದ movie, because this is my first movie as a main character. ಇದು ನನ್ನ ಮೊದಲನೇ ಮೂವಿ. ಆ್ಯಂಡ್ ಅಭಿ ಸರ್ ಬಂದ್ಬಿಟ್ಟು ಮೀಟಿಂಗ್ ಕರೆದ್ರು, ಹೋದೆ. ಈ ಥರ ಕ್ಯಾರೆಕ್ಟರ್ ಇದೆ ಮಾಡಮ್ಮ ಅಂದರು. ಸರಿ ಸರ್ ಅಂತ ಅಂದೆ. ಕತೆ ಹೇಳಿಲ್ಲ, ಏನೂ ಇಲ್ಲ. ಅದು ಅವರೊಂದೇ ಅವ್ರದ್ದು ಮಾತನ್ನ ಟ್ರಸ್ಟ್ ಮಾಡಿಬಿಟ್ಟು ಆ್ಯಂಡ್ ಓಕೆ ಅವ್ರ ಟೀಮ್ ಹೀಗಿದೆ ಅಂತ ಗೊತ್ತಿತ್ತು. ಟ್ರಸ್ಟ್ ಮಾಡಿಬಿಟ್ಟು ನಾನು ಸೀದಾ ಶೂಟಿಂಗಿಗೆ ಹೋಗಿದ್ದು. ಶೂಟಲ್ಲಿ ನನಗೆ ಓಕೆ ಹಿಂಗೆ ಮಾಡು, ಹಿಂಗೆ ಕ್ಯಾ ಅವತ್ತು ಕ್ಯಾರೆಕ್ಟರ್ ಹೇಳಿಲ್ಲ, ಬೈ ಹಾಂ ಸೀನ್ ಈ ಸೀನ್ ಹಿಂಗೆ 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 ಮಾಡು.
ನಿಮ್ಮ ಕ್ಯಾರೆಕ್ಟರ್ ಇದು. ಸೊ ಆ ಸೀನ್ ಯಾವ ರೀತಿ
ಹೌದಾ ಸರ್, ಓಕೆ ಡನ್ ಡೀಲ್, ಅಷ್ಟೇ.
ಡನ್ ಡೀಲ್ ಅಂತ ಮುಗಿಸಿದ್ರಿ. ಸೊ ಮೇ ಬಿ ಇವರಿಬ್ಬರಿಗೆ ಅಭಿ ಅವ್ರು ಇವಾಗ ಪರಿಚಯ ಇರ್ಬೋದು, ಬಟ್ ನಿಮ್ಮಿಬ್ಬರಿಗೆ ಅಭಿ ಅವ್ರ ಜೊತೆ ಟ್ರಾವೆಲ್ ತುಂಬ ವರ್ಷದಿಂದ ಇರುವಂಥದ್ದು.
ಅಲ್ಲ, ಅವ್ರಿಗೇನು ದೊಡ್ಡ ಟ್ರಾವೆಲ್ ಇದೆ, ನಮ್ದೆಲ್ಲ ಸಲಗದಿಂದ ಟ್ರಾವೆಲ್, ಸಲಗದಿಂದ ಟ್ರಾವೆಲ್.
ಹೌದು, ನಿಮಗೆ ಸಲಗ ಟೈಮಲ್ಲಿ ಟ್ರಾವೆಲ್ ಇರೋದ್ರಿಂದ. ಸೊ ಅಭಿ ಅವ್ರ ಬಗ್ಗೆ ನಾನು ಒಂದು ವಿಷಯನ ಕೇಳಬೇಕು. ಕನ್ನಡ ಇಂಡಸ್ಟ್ರಿನಲ್ಲಿ ಅಭಿ ಅಂದ ತಕ್ಷಣ ಗೊತ್ತಿಲ್ಲದೆ ಇರೋಂಥವ್ರು ಯಾರೂ ಇಲ್ಲ. ಸೂರಿ ಸರ ಟೀಮಿಂದ ಬಂದಿರುವಂಥವ್ರು, ಸೂರಿ ಸೂರಿ ಸರ್ ಜೊತೆ ಸುಮಾರು ವರ್ಷಗಳ ಜೊತೆ ಇದ್ದಂಥವ್ರು ಅಂತ. ಸೂರಿ ಸರ್ ಅವರ ಎಷ್ಟೋ ಚಿತ್ರಗಳಲ್ಲಿ ಅಸೋಸಿಯೇಟ್ ಆಗಿ ಕೋ ಡೈರೆಕ್ಟರ್ ಆಗಿ ಕೆಲಸ ಮಾಡಿರುವಂಥದ್ದು. ಅವರ ವ್ಯಕ್ತಿತ್ವ ವ್ಯಕ್ತಿತ್ವದ ಬಗ್ಗೆ ಹೇಳೋದಾದ್ರೆ, ಯಾಕೆಂದ್ರೆ
ಸರ್, ಅಂದರೆ ಈಗ ನಾವು ಹೇಳೋಕ್ಕೆ ಅಷ್ಟು ದೊಡ್ಡವರಾಗಲ್ಲ.
ಹಾಂ
ಅಂದರೆ ಚರಣ್ ಸರ್ ಆಗಲಿ, ಈ ಟೆಕ್ನಿಷಿಯನ್ಸ್ ಏನಿದ್ದಾರೆ ಅವ್ರು ನಂಬಿಟ್ಟೆ ಮಾಡ್ತಾ ಇರೋದು.
ಓಕೆ,
ಅವರೇ ಅಷ್ಟು ಟ್ರಸ್ಟ್ ಮಾಡ್ತಾರಂದ್ರೆ ಅವ್ರನ್ನ ಇನ್ನು ಅವ್ರ ವ್ಯಕ್ತಿತ್ವ ಹೆಂಗಿರುತ್ತೆ?
ಸೊ ಸಿಂಪಲ್ ಆಗಿ ಟೆಕ್ನಿಷಿಯನ್ಸ್ ಮೇಲೆ ಹಾಕಿದ್ರೆ ಟೆಕ್ನಿಷಿಯನ್ ಏನೋ ಟೆಕ್ನಿಷಿಯನ್ಸ್ ಹತ್ರ ಹೋಗಿ ಅಂತ ಹೇಳ್ತಿದ್ದಾರೆ.
ಸೊ ಸಿಂಪಲ್ ಆಗಿ ಅಂದ್ರೆ ನೀವು ಏನು ಕೇಳಬೇಡಿ ಅಂತ ಹೇಳ್ತಿದ್ದಾರೆ
ನನಗೇನೋ ಕೇಳ್ಬಿಟ್ಟು ಟೆಕ್ನಿಷಿಯನ್ಸ್ ಹತ್ರ ಹೋಗಿ ಅಂತಿದ್ದೀರಾ.
ಇಲ್ಲ ಇಲ್ಲ ಸರ್, ನಾನು
ನಿಮ್ಮ ಟೆಕ್ನಿಷಿಯನ್ಸಾ
ಚರಣ್ ಸರ್
ಚರಣ್ ಸರ ಕೈಗೆ ಸಿಗ್ತಾ ಇಲ್ಲ ನಮಗೆ, ಮಾಸ್ತಿ ಸರ ಬರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಎಷ್ಟು ಗಂಟೆ ಬರ್ತಾರೆ ಗೊತ್ತಿಲ್ಲ, ಅವ್ರು ಬಂದ್ರೆ ಅವ್ರನ್ನೊಂದು ಹಾಕೋಬೇಕು.
ಬರ್ತಾರೆ ಬರ್ತಾರೆ.
ಶಿವಸೇನವರ ಅವ್ರು ಎಲ್ಲಿದ್ದಾರೆ ಗೊತ್ತಿಲ್ಲ, ಎಲ್ಲಿ ಫ್ರೇಮ್ ಇಟ್ಟಿದ್ದಾರೆ ಸದ್ಯಕ್ಕೆ ಗೊತ್ತಿಲ್ಲ. ಇನ್ನ ಸೂರಿ ಸರ್ ಕೇಳೋಣ ಅಂದ್ರೆ ಸೂರಿ ಸರ್ ಎದುರುಗಡೆ ಕೇಳ ಕುತ್ಕೊಳಕ್ಕೆ ನಮ್ಗೆ ಆಗಲ್ಲ. ಯಾಕಂದ್ರೆ ಮೀನ್ ಲೈಕ್ ನೀವು ಹೇಳ್ದಂಗೆ ಅವ್ರು ತುಂಬಾ ಸ್ಟ್ರಿಕ್ಟ್ ಅಲ್ಲ, ಬಟ್ ಜಾಸ್ತಿ ಮಾತಾಡಲ್ಲ ಸರ್. ಅವ್ರು ಏನಿದ್ರು ಕೆಲಸದಲ್ಲಿ ಮಾತಾಡುವಂಥವ್ರು ಆಗಿರೋ ಅಂದ್ರೆ ಅವ್ರ ಹತ್ರನೂ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗಲ್ಲ.
ಸರ್. ನಿಮ್ಮ ಆನ್ಸರ್ ಸಿಕ್ತು ಅಭಿಯವ್ರ ಬಗ್ಗೆ, ಇಲ್ಲ ಸಿಕ್ತು ನಿಮಗೆ.
ಅಲ್ಲ, ಅದನ್ನೇ ನಾನು ಹೇಳ್ತಿರೋದು. ಒಬ್ಬ ನಿರ್ದೇಶಕನ ಕೆಲಸ ಏನು ಅನ್ನೋದು ಆತ ಮಾಡಿರುವಂಥ ಎಕ್ಸ್ಪೀರಿಯನ್ಸ್ ಮೇಲೆ ನಿಂತಿರುತ್ತೆ. ಏನಕ್ಕೆ ಅಂದ್ರೆ ಈ ಟೀಮ್ ನಿಮಗೆ ಇಲ್ಲಿ ಜಾಯಿನ್ ಆಗಿದೆ ಅಂದ್ರೆ because of Abhi. ಯಾಕೆಂದ್ರೆ ನೀವು ಮಾಡಿರುವಂಥ ಟೆಕ್ನಿಕಲ್ ಕ್ಯಾನ್ವಾಸ್ ಏನಿದೆಯಲ್ಲ, ಯೂಶುವಲ್ ಆಗಿ ನಾನು ಇವತ್ತು ಒಬ್ಬ ಹೊಸಬನಾಗಿ ಒಬ್ಬ ಪ್ರೊಡ್ಯೂಸರ್ ಆಗಿ ಹೋಗ್ತೀನಿ ಅಂದಾಗ ಅದನ್ನ ಬೇರ್ ಮಾಡೋದಕ್ಕಾಗಲ್ಲ. ಲೈಕ್ ಅವ್ರದ್ದು ಕಮರ್ಷಿಯಲಿ ದೊಡ್ಡ ದೊಡ್ಡ ನಂಬರ್ಲಿ ಇದ್ದಾರೆ ಅನ್ನೋದಕ್ಕೆ ಹೆಚ್ಚಾಗಿ ಯಾರು ಫ್ರೀ ಇರುವಂತಾರಲ್ಲ. ಚರಣ್ ರಾಜ್ ಬ್ಯುಸಿ ಪರ್ಸನ್, ಶಿವಸೇಸನ್ ಶಿವಸೇನ ಅವ್ರು ಬ್ಯುಸಿ ಇರುವಂಥದ್ದು, ಆಮೇಲೆ ಎಡಿಟರ್ ಬ್ಯುಸಿ
ಎಡಿಟ್ರು.
ದೀಪಣ್ಣ.
ಇರುವಂಥದ್ದು ದೀಪಣ್ಣ ಅವರು, ಆಮೇಲೆ ನಿಮ್ಮ ಮಾಸ್ತಿಯವರು ಬ್ಯುಸಿ ಇರುವಂಥವ್ರು. ಇವ್ರನ್ನೆಲ್ಲರನ್ನೂ ಒಂದು ಕಡೆ ಎಲ್ಲರೂ ಸೇರಿದ್ದಾರೆ ಅಂದ್ರೆ ಓನ್ಲಿ because ನಿಮ್ಮ ಡೈರೆಕ್ಟರ್ ಅಂತಲೇ ಹೇಳ್ಬೋದು ಅಲ್ವಾ ಸರ್?
ಹೌದು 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 ಸರ್. ಅಂದರೆ ನಾನು ನೋಡಿದ್ದಿಲ್ಲ ಸ್ಪಾಟಲ್ಲಿ ಅವ್ರು ಹೆಂಗಿರ್ತಾರೆ ಅಂತ ನೋಡಿದ್ದಿಲ್ಲ. ಸಲಗದಲ್ಲಿ ಕೋ ಸಲಗದಲ್ಲಿ ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡುವಾಗ ವಿಜಯ್ ಅಣ್ಣ ನನ್ನ ಕ್ಯಾರೆಕ್ಟರ್ ಇದು ಮಾಡುವಾಗ ಎಕ್ಸ್ಪ್ಲೇನ್ ಮಾಡೋರು.
ನೋಡಿದ್ದಿಲ್ಲ. ಹಾ,
ಆದರೆ ತುಂಬ ಸಾಫ್ಟ್ ಸರ್.
ಅಗ್ರೆಸಿವ್ ಅಂತ ಇಲ್ಲವೇ ಇಲ್ಲ. ಅವ್ರಿಗೆ ಯಾರಾದ್ರೂ ಏನಾದ್ರು ಅಂದರೆ ಅವ್ರು ಬೇಜಾರಾಗ್ತಾರೆ, ಅವ್ರು ಬೇದ್ರೂ ಅವ್ರು ಬೇಜಾರಾಗ್ತಾರೆ, ಆ ಥರ ವ್ಯಕ್ತಿತ್ವ ಇರೋದು. ಆದರೂ ಶೂಟಿಂಗ್ ಸ್ಪಾಟಲ್ಲಿ ಸೋಮು ಸೌಂಡ್ ಇಂಜಿನಿಯರಲ್ಲಿ ನೋಡ್ಬಿಟ್ಟು ಅಪ್ಪ ಅಂದರೆ ಸ ಸಟ್ಟಿಗೆ ಬಂದ ಮೇಲೆ ರಾಕ್ಷಸ ಸರ್. ಅಂದರೆ ನನಗೆ ತುಂಬ ಕಷ್ಟ ಆಗಿ ನಾನು ಒಂದು ಸೀನಲ್ಲಿ ಸೈಕಲ್ ಹೊಡೆದೆ, ಬೇರೆಲ್ಲ ಬಿಡ್ತಾನೆ ಇಲ್ಲ, ಅವ್ರಿಗೆ ಹೆಂಗೆ ಬೇಕು ಅದನ್ನು ತೊಗೊಳೋವರೆಗೂ ಬಿಡ್ತಾನೆ, ಚಾನ್ಸೇ ಇಲ್ಲ.
ಕೊಡೋರ್ಗೂ ಬಿಡಲಿಲ್ಲ. ಸೊ ಇದೆಲ್ಲದ್ರ ಜೊತೆ ಸೊ ಇದೇ ಫಿಫ್ಟೀನ್ತ್ ಸೋಮು ಸೌಂಡ್ ಮಾಡೋದಕ್ಕೆ ರೆಡಿ ಆಗಿರುವಂಥ ಇಂಜಿನಿಯರ್ ಅಭಿ ಅವರ ಬಾಸ್ ಫಿಲಮ್ ಕೂಡ ರಿಲೀಸ್ ಆಗ್ತಾ ಇದೆ. ಕಾಂಪಿಟೇಷನ್ಗೆ ಅಭಿ ಅವರ ಬಾಸೇ ಬರ್ತಿರುವಂಥದ್ದು, ಜಾಕಿ ರಿಲೀಸ್ ಆಗ್ತಾ ಇರುವಂಥದ್ದು ಫಿಫ್ಟೀನ್ತ್ ಫಿಫ್ಟೀನ್ತ್ಗೆ ಜಾಕಿನೂ ರಿಲೀಸ್ ಆಗ್ತಿದೆ.
ಓಕೆ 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 ಹಾಂ
ಜೊತೆಯಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ ನನಗನ್ಸಿರೋ ಮಟ್ಟಿಗೆ ಸುಮಾರು ಅವತ್ತು ಒಂದು ಎಂಟರಿಂದ ಹತ್ತು ಫಿಲಮ್ ಏನೋ ರಿಲೀಸ್ ಆಗ್ತಿದೆ. ಓವರ್ ಆಲ್ ಎಲ್ಲ ಲ್ಯಾಂಗ್ವೇಜಿಂದ ಸೇರಿಸ್ಬಿಟ್ಟು ಒಂದು ಎಂಟರಿಂದ ಹತ್ತು ಫಿಲಮ್ ರಿಲೀಸ್ ಆಗ್ತಿದೆ. ಅದನ್ನೆಲ್ಲ ಮೀರಿ ನಾನು ಸೋಮು ಸೌಂಡ್ ಇಂಜಿನಿಯರ್ಗೆ ಏನಕ್ಕೆ ಬರಬೇಕು?
ಅಂದರೆ ನಿಮಗೊಂದು ನಂಬಿಕೆ ಇರುತ್ತೆ ಆಡಿಯನ್ಸ್ಗೆ, ಇದು ಸಿನಿಮಾ ಬೆಸ್ಟು, ಚೆನ್ನಾಗಿದೆಯೋ ಇಲ್ಲೋ ಅಂತ. ಅದು ಚೆನ್ನಾಗಿದ್ದರೆ ಖಂಡಿತ ಬರ್ತಾರೆ ಅನ್ನೋ ಒಂದು ಭರವಸೆ ನಮಗಿದೆ. ಥಿಯೇಟ್ರಿಂದ ಆಚೆ ಹೋದರೆ ತುಂಬ ಇಷ್ಟ ಆಗುತ್ತೆ ಸರ್. ಕಣ್ಣಂಚಲ್ಲಂತೂ ಗ್ಯಾರಂಟಿ ನೀರಿರುತ್ತೆ ಅಂತ ನನ್ನ ಭರವಸೆ.
ಓಕೆ,
ಹೇಳ್ತೀರಾ ಏನಕ್ಕೆ ನೋಡಬೇಕು, ನಮ್ಮ ಮೂವಿ ಯಾಕೆ ಡಿಫ್ರೆಂಟ್ ಅಂತ?
ಏನಕ್ಕೆ ನೋಡಬೇಕು? ನಾನು ಯಾಕೆ ನೋಡಬೇಕು? ನಾನು ನಿಮ್ಮ ನಿಮ್ಮ ಫಿಲಮ್ಗೆ ನೂರು ರೂಪಾಯಿ ಕೊಡೋದ್ರ ಜೊತೆಗೆ ಎರಡು ಅವರ್ ಏನಕ್ಕೆ ಇನ್ವೆಸ್ಟ್ ಮಾಡಬೇಕು?
ಮೂವಿ ಏನಕ್ಕೆ ಅಂತಂದರೆ <clears throat> ಇವಾಗ ಸ್ಯಾಂಡಲ್ವುಡಲ್ಲಿ ಡೆಫಿನೆಟ್ಲಿ ಲೈಕ್ ಉತ್ತರ ಕರ್ನಾಟಕ ಕಂಟೆಂಟ್ಸ್ ಜಾಸ್ತಿ ಬಂದಿಲ್ಲ.
ಓಕೆ,
ಆ್ಯಂಡ್ ನಮ್ಮ ಆ್ಯಕ್ಚುಲಿ ಎಲ್ರಿಗೂ, ನಾನು ಇವಾಗ ಬ್ಯಾಂಗ್ಳೂರಿಗೆ ಬಂದ, ನಾನು ಉತ್ತರ ಕರ್ನಾಟಕದವಳೆ, ಬೆಳಗಾವಿಯವಳು. ಸೊ ಬ್ಯಾಂಗ್ಳೂರಿಗೆ ಬಂದಾಗ ನಾನೇನಾದರೂ ನಮ್ಮ ಭಾಷೆ ಮಾತಾಡ್ತಿದ್ರೆ ಅಕ್ಕಪಕ್ಕದವರಲ್ಲಿ ನೀವು ಬ ಉತ್ತರ ಕರ್ನಾಟಕದವರ ಅಂದರೆ ಎಕ್ಸೈಟ್ಮೆಂಟ್ ಆಗಿಬಿಡೋದು, ಏ ಮಾತಾಡಲ್ಲ ಮಾತಾಡಲ್ಲ ಕೇಳಕ್ಕೆ ಚೆನ್ನಾಗಿರುತ್ತೆ ಅನ್ನೋರು. ಸೊ ಈ ಥರದ ಲ್ಯಾಂಗ್ವೇಜಲ್ಲಿ, ಈ ಥರದ ಪ್ಲೇಸಲ್ಲಿ ನಾವು ಹೋಗಿ ಶೂಟ್ ಮಾಡ್ತಾ ಇದ್ದೀವಿ, ಆ ಕಂಟೆಂಟ್ನ ನೀವು ಬಿಗ್ ಸ್ಕ್ರೀನಲ್ಲಿ ನೋಡೋಕೆ ನಿಮ್ಗೆ ಸಿಗುತ್ತೆ ಅಂತಂದರೆ ಡೆಫಿನೆಟ್ಲಿ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ. ಆ್ಯಂಡ್ ಪ್ಲಸ್ ಅಲ್ಲಿ ಊರಲ್ಲಿ ಯಾವ ಥರ ಅಂತಂದರೆ ಇವಾಗ ಇವಾಗ ಮೂವಿಲೆಲ್ಲಾನು ಸೆಟ್ ಹಾಕಿರ್ತಾರೆ, ಇವ್ರು ಹೇಳ್ದಂಗೆ ಅಲ್ಲಿ ಸೆಟ್ ಏನೂ ಇಲ್ಲ. ಇವಾಗ ಇಬ್ಬರು ಆಯಿಗಳು ಅಂದರೆ ಅಜ್ಜಿಗಳು ಮಾ ಕುತ್ಕೊಂಡು ಮಾತಾಡ್ತಿದ್ದಾರೆ ಅಂತಂದರೆ ಅಲ್ಲೊಂದು ಸೀನ್ ನಡೀತಾ ಇದೆ ಅಂದರೆ ಅಲ್ಲಿ ಫುಲ್ ಸೆಟ್ಟೇ ಇಲ್ಲ, ಅದು ಜಸ್ಟ್ ರಿಯಾಲಿಟಿ ನೋಡ್ಬೋದು ನೀವು. It's not like artificial, just reality ನೋಡ್ಬೋದು. ಸೊ ಅದಕ್ಕೋಸ್ಕರ ಜನರು ಬಂದೇ ಬರ್ತಾರೆ ಅಂತ ನಾನು ಅನ್ಕೊಳ್ತೀನಿ.
Somu sound engineer ಪಕ್ಕ ಮೌಟ್ ಟಾಕ್ ಆಗುತ್ತೆ, ಜನ ತನ್ನಷ್ಟಕ್ಕೆ ಬರ್ತಾರೆ. ಅಷ್ಟು ಒಳ್ಳೆ ಮೂವಿ ಬಂದ ಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ಫೀಲ್ ಜೊತೆ ಹೊರಗೆ ಹೋಗ್ತಾರೆ. ಆ ನಂಬಿಕೆ ನನಗಿದೆ, ಯಾಕಂದ್ರೆ ನನಗೆ ಆ ಫೀಲ್ ಆಗಿದೆ. ಆ ಧೈರ್ಯದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದ್ಭುತವಾದ ಮೂವಿ. ಜನರು ಬರ್ತಾರೆ, ನೀವು ಬರ್ತೀರಾ, ನೀವು ನೋಡ್ತೀರಾ, ನೀವು ಹೇಳ್ತೀರಾ ಪಕ್ಕ.
ಅಫ್ಕೋರ್ಸ್.
ಉತ್ತರ ಕರ್ನಾಟಕ ಸೈಡಿಂದು ಯಾವುದು ಕಂಟೆಂಟ್ ಅಷ್ಟು ಫೇಮಸ್ ಆಗಿಲ್ಲ, ಅಥವಾ ಅಲ್ಲಿನ ಜನ ಹೇಗಿರ್ತಾರೆ, ಅಲ್ಲಿನ ಕ್ಯಾರೆಕ್ಟರ್ಸ್ ಹೇಗೆ, ಅಲ್ಲಿನ ಜನದ ಮನಸ್ಥಿತಿ ಹೇಗೆ. ಎಲ್ಲರೂ ಯೂಶ್ವಲ್ ಆಗಿ ಅನ್ಕೊಳ್ತಾರೆ ಉತ್ತರ ಕರ್ನಾಟಕದ ಸೈಡ್ ಮಂದಿ ಅಂತ ಅಂದ್ರೆ ಓ ರಗಡಾಗಿರ್ತಾರೆ, ಫುಲ್ ಖಡಕ್. ಬಟ್ ನಿಜವಾಗ್ಲೂ ಅಲ್ಲಿನ ಜನ ಹೇಗೆ ಅನ್ನೋದನ್ನ ಜನಕ್ಕೆ ತಿಳಿಸ್ಕೊಡ್ತಾರೆ ಚೆನ್ನಾಗಿ. ಆ್ಯಂಡ್ ತುಂಬಾನೇ ಎಮೋಷನ್ಸ್ ಇದೆ ಅವ್ರು ಹೇಳ್ದಂಗೆ. ಆ್ಯಂಡ್ ನಿಮ್ಗೆ ಗೊತ್ತು ಚರಣ್ ರಾಜ್ ಸರ್ ಮ್ಯೂಸಿಕ್ ಮಾಡಿದ್ದಾರೆ ಅಂತ ಅಂದರೆ ಹೇಗಿರುತ್ತೆ ಅಂತ. ಸೊ ನೀವು ನೋಡಲಿಲ್ಲ ಅಂತ ಅಂದರೆ ಖಂಡಿತ ತುಂಬ ವಿಚಾರಗಳನ್ನ ಮಿಸ್ ಮಾಡ್ಕೊಳ್ತೀರಾ. ಸೊ ಮಾರ್ಚ್ ಫಿಫ್ಟೀನ್ತ್ ಮಿಸ್ ಮಾಡದೆ ಥಿಯೇಟರ್ಸಿಗೆ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮಸ್ಯೆಗಳು ಸಾವಿರ ಇರ್ಬೋದು, ಒಂದು ಒಳ್ಳೆ ಕಂಟೆಂಟ್ ಇದ್ರೆ ಜನ ಖಂಡಿತವಾಗ್ಲೂ ಕೈ ಹಿಡಿತಾರೆ. ಅದಕ್ಕೆ ಉದಾಹರಣೆಗಳು ಸುಮಾರಿದೆ. ಆ ಉದಾಹರಣೆ ಲಿಸ್ಟಿಗೆ ನಿಮ್ಮ ಫಿಲ್ಮು ಸೇರ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
Thank you sir, thank you,
Thank you thank you so much sir.
So ಇಷ್ಟೊತ್ತನಕ ನಿಮ್ಗಳ ಜೊತೆ ಇದ್ದೆ, ಟೈಮ್ ಕೊಟ್ರಿ, ಮಾತಾಡಿದೆ, ತುಂಬ ಕಾಲು ಎಳೆದಿದ್ದೀನಿ. Just for fun, no worry. So hundred percent ಯೂಟ್ಯೂಬ್ಗೂ ಬನ್ನಿ, ನಾವು ಸಪೋರ್ಟ್ ಮಾಡ್ತೀವಿ. ನೀವು ಖಂಡಿತವಾಗ್ಲೂ ಬಜಾರಿ ಅಲ್ಲ, ಮಂಜುಳನ್ ಅಂತ ಹೇಳ್ತಾ, ಎಸ್ ಯಶ್ ಶೆಟ್ಟಿ ಅವರು ಖಂಡಿತವಾಗ್ಲೂ ನನ್ನ ಯಾವಾಗಲೂ ಹೇಳ್ತಿರ್ತೀನಿ, ಸಿಕ್ಕಾಗೆಲ್ಲ ಅವ್ರಿಗೆ ಹೇಳ್ತಿರ್ತೀನಿ, because ನಾನು ಅವ್ರನ್ನ ರೇಗಿಸ್ತಾ ಇಲ್ಲ, ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ಟ್ವೆಂಟಿ ಫೋರ್ ಖಂಡಿತವಾಗ್ಲೂ ಅದೇ ಶೆಟ್ಟಿ ಅವರ ವರ್ಷ ಅನ್ನೋದನ್ನ ನಾನು two hundred percent
thank you sir, thank you.
ಒಂದು Yash Shetty brother ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅದ್ಭುತ ಆ್ಯಕ್ಟ್ರು ಸರ್. ಅವ್ರಿಗೆ ಅವ್ರಿಗೆ ಅಂದರೆ ಕರೆಕ್ಟಾಗಿರೋ ಪಾತ್ರ ಸಿಕ್ಕಿಲ್ಲ.
ಡೌಟೇ ಇಲ್ಲ ಸರ್.
ಯಾವಾಗಲೂ ನಾನು ಫೋನಲ್ಲಿ ಮಾತಾಡುವಾಗ ಅದನ್ನೇ ಹೇಳೋದು.
ಸರ್ ಅದೇ ಬಳಸ್ಕೊಂಡಿಲ್ಲ ನಿರ್ದೇಶಕರು ಅವ್ರನ್ನ ಬಳ ಬಳಸ್ಕೊಂಡಿಲ್ಲ, ಬಟ್ ಬಳಸ್ಕೊಂಡಿರೋ ಎಷ್ಟೋ ಕಡಿಮೆ ಜನ ಅಂದ್ರು ಬಳಸ್ಕೊಂಡಿರೋ ಪಾತ್ರಗಳನ್ನೆಲ್ಲ ನೀಟಾಗಿ ಮಾಡಿದ್ದಾರೆ.
ಅವರು ಏನು ಮಾತಾಡಲ್ಲ, ಮತ್ತು ಹೊಸಬ್ರು ಹಳಬ್ರು ಯಾರೂ ವ್ಯತ್ಯಾಸ ನೋಡಲ್ಲ ಸರ್ ಅವರು. ಮತ್ತು ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ ಎಲ್ಲರೂ. ಅಂದರೆ ಅವರು ನಮ್ಮ ಸಿನಿಮಾ ಅನ್ನೋದಕ್ಕೆ ನನ್ನ ಸಿನಿಮಾ ಅಂತ ವರ್ಕ್ ಮಾಡಿದ್ದಾರೆ ಪ್ರತಿಯೊಬ್ಬ artist.
Actually Somu sound engineer ಈ ಮೂವಿಯಲ್ಲಿ ಕೆಲಸ ಮಾಡಿದವ್ರಿಗೆಲ್ಲ ಹೆಂಗಿದೆ ಅಂದ್ರೆ, ಇದು ಮೂವಿ ಅಲ್ಲ, ಅವ್ರ ಮನೆ ಮದುವೆ ತರ ಇದೆ.
ಓಕೆ
ಅವ್ರ ಮ ಅವ್ರ ಮನೆ ಮದುವೆ ತರ ಕೆಲಸ ಮಾಡಿದ್ದಾರೆ.
ಓಕೆ
ಆ ಒಂದು ಎಮೋಷನ್ ಇದೆ ಆ ಮೂವಿಯಲ್ಲಿ.
ಸೊ ಮುಹೂರ್ತ ಹನ್ನ ಹದಿನೈದನೇ ತಾರೀಕಿಗಿದೆ.
ಹದಿನೈದು ತಾರೀಕು ಮಧ್ಯಾಹ್ನ ಹತ್ತುವರೆಗೆ ಶುರು ಆಗುತ್ತೆ.
ಮದುವೆಗೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಅಕ್ಷತೆ ಕಾಳು ಹಾಕಿ ಭರ್ಜರಿಯಾಗಿ ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಿಮ್ಗಳ ಕೈಯಲ್ಲಿದೆ. ನೀವು ಯಾವ ರೀತಿ ಊಟ ಮಾಡಿದಾರೆ ಅಂದ್ರೆ ಥಿಯೇಟರ್ ಬಂದಾಗೆ ಖಂಡಿತವಾಗ್ಲೂ ನಾವು ಕೂಡ ಬಾಳೆ ಎಲೆ ಹಾಕೊಂಡು ಕುತ್ಕೊಂತೀವಿ ಅನ್ನೋದನ್ನ ಹೇಳ್ತಾ ಇಷ್ಟೊತ್ತನಕ ನಮ್ಮ ಜೊತೆ ಇದ್ದಕ್ಕೆ thank you, thank you so much.
ಶೋರ್, ಖಂಡಿತ.
So successful ಆಗಲಿ, ಆಫ್ಟರ್ ಸಕ್ಸಸ್ ಮತ್ತೆ ಕುತ್ಕೊಳ್ಳೋಣ.
Thank you sir, thank you. ಪಕ್ಕ ಪಕ್ಕ.
ಸೊ ಇದು somu sound engineer ಟೀಮ್ನ ಡಿಸ್ಕಷನ್. ಟೀಮ್ ಟೀಮಲ್ಲಿರುವಂತಹ ಟೆಕ್ನಿಷಿಯನ್ಸ್, ಟೆಕ್ನಿಕಲ್ ಟೀಮ್ ಏನಿದೆ ಸ್ಟ್ರಾಂಗ್ ಇರ್ಬೋದು, ಬಟ್ ಟೆಕ್ನಿಕಲ್ ಟೀಮ್ ಎಷ್ಟೇ ಸ್ಟ್ರಾಂಗ್ ಇದ್ರೂ ಕಾಂಟೆಂಟ್ ಅನ್ನೋದೊಂದು ಮ್ಯಾಟ್ರ್ ಬರುತ್ತೆ. ಆ ಕಾಂಟೆಂಟ್ನ ನಾವು ಥಿಯೇಟರ್ ಮೇಲೆ ಜಡ್ಜ್ ಮಾಡೋಕ್ಕಾಗೋದು. ಬಟ್ ರಿಲೀಸ್ ಮಾಡಿರುವಂತಹ ಟೀಸರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಆಲ್ರೆಡಿ ಇಂಪ್ರೆಸ್ ಮಾಡಿದೆ. ಒಬ್ಬ ವ್ಯಕ್ತಿ, ಒಬ್ಬ ಚಿತ್ರತಂಡದವರು ಎರಡೂವರೆ ನಿಮಿಷ ನಿಮ್ಮನ್ನ ಖಂಡಿತವಾಗ್ಲೂ ಕೂರಿಸ್ತಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎರಡೂವರೆ ಗಂಟೆ ನಿಮಗೆ ಥಿಯೇಟರ್ ಕೂರಿಸ್ತಾರೆ. ನಿಮ್ಗೆ ಎರಡೂವರೆ ನಿಮಿಷ ಇಂಟ್ರೆಸ್ಟ್ ತೋರ್ಸಕ್ಕಾಗಿಲ್ಲ ಅಂದಮೇಲೆ ಎರಡು ಗಂಟೆಲಿ ಅವ್ರು ಏನು ಮಾಡೋಕ್ಕಾಗಲ್ಲ. ಬಟ್ ಈ ಟೀಮ್ ಆಲ್ರೆಡಿ ಗೆದ್ದಿದ್ದಾರೆ, ಗೆಲ್ತಾರೆ ಅನ್ನೋ ನಂಬಿಕೆನೂ ನಮಗಿದೆ. ಏನಕ್ಕೆ ಟೀಮ್ ಅಂತಹದ್ದು ಹೊಸಬ್ರು ಹೊಸ ಪ್ರಯತ್ನವನ್ನ ಏನೋ ಮಾಡ್ತಾ ಇದ್ದಾರೆ ಕಂಟೆಂಟ್ ಇಟ್ಕೊಂಡು. ತಪ್ಪು ಮಾಡಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡ್ಬಿಟ್ಟು ತಿದ್ದಿ. ಯಾರ್ದೋ ಮಾತು ಕೇಳ್ಕೊಂಡು ಮನೇಲಿ ಕೂತ್ಕೊಂಡು ಎಲ್ಲೊಬ್ರು ಫಿಲಮ್ ಚೆನ್ನಾಗಿಲ್ವಂತೆ ಅಂತೇಳಿ ನೀವು ನೆಗ್ಲೆಕ್ಟ್ ಮಾಡ್ಬೇಕು. ಏನಕ್ಕೆ ಫಿಲಮ್ ನೋಡ್ತಿರುವಂತಹ ರೀತಿ ನಂದು ನಂದು ನಂದಾದ್ರೆ ನಿಮ್ದು ನಿಮ್ದಾಗಿರುತ್ತೆ, ನಿಮ್ದು ನಮ್ದು ಡಿಫ್ರೆನ್ಸ್ ಇರುತ್ತೆ. ಒಂದು ಕೈಯಲ್ಲಿ ಐದು ಬೆರಳು ಹೆಂಗೆ ಒಂದೇ ಸಮವಾಗಿರಲ್ಲ, ನೋಡುವಂಥ ಆಡಿಯನ್ಸ್ ವ್ಯೂ ಏನೋ ವ್ಯೂ ಥಿಂಗ್ಸ್ ಕೂಡ ಒಂದೇ ರೀತಿ ಇರಲ್ಲ, ಒಬ್ರೊಬ್ರದ್ದು ಒಂದೊಂದು ರೀತಿ ಇರುತ್ತೆ. ಸೊ ದಯವಿಟ್ಟು ಥಿಯೇಟರ್ಗೆ ಬಂದು ತಪ್ಪಿದ್ರೆ ತಿದ್ದೋ ಪ್ರಯತ್ನ ಮಾಡಿ, ಸರಿ ಇದ್ರೆ ನಾಲ್ಕು ಜನ ಕೇಳಿ ಥಿಯೇಟರ್ ಕರೆಸಿ. ಏನಕ್ಕೆ ನಿಮ್ಮನ್ನ ನಂಬ್ಕೊಂಡು ಇಂಡಸ್ಟ್ರಿಯವರು ಒಂದು ತಮ್ಮ ಕನಸನ್ನ ನಿಮ್ಮ ಮುಂದೆ ತರೋ ಪ್ರಯತ್ನ ಮಾಡ್ತಾರೆ. ಬಿಸ್ನೆಸ್ ಒಂದು ಪಾರ್ಟ್ ಆದ್ರೆ ಇವರ ಕಲೆ, ಈ ಕಲೆಗೆ ಸಪೋರ್ಟ್ ನಿಮ್ದು ಇರಲೇಬೇಕು. ಇಂಥ ಕಲೆಗೆ ಸಪೋರ್ಟ್ ಮಾಡಿದ್ರೆ ಹಲವಾರು ನಿರ್ದೇಶಕರು, ಹಲವಾರು ಯುವಕರು, ಹಲವಾರು ಇಂತಿಂಥ ಕಲಾವಿದರು ಥಿಯೇಟರ್ I mean Kannada ಚಿತ್ರರಂಗಕ್ಕೆ ಆಸ್ತಿಯಾಗಿ ಉಳಿತಾರೆ ಅನ್ನೋದನ್ನ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.